ದ್ವಿಚಕ್ರ ವಾಹನ ಗ್ರಾಹಕರಿಗೆ ಇಲ್ಲೊಂದು ಸಿಹಿ ಸುದ್ದಿ ಇದೆ. ಅತ್ಯಂತ ಕಡಿಮೆ ದರದಲ್ಲಿ ನಿಮ್ಮದಾಗತ್ತೆ ಇವಿ ಸ್ಕೂಟರ್. ಹೌದು, ಬೆಂಗಳೂರಿನ ಯುವ ಉದ್ಯಮಿಯಾದ ಸಿಎಂ ಶಹಬಾಜ್ ಖಾನ್ ನಾಡಿನ ಗ್ರಾಹಕರನ್ನ ಗಮನದಲ್ಲಿರಿಸಿಕೊಂಡು ಕಡಿಮೆ ದರದಲ್ಲಿ ಎಲೆಕ್ಟ್ರಿಕ್ ಬೈಕ್ ಅನ್ನ ಮಾರುಕಟ್ಟೆಗೆ ಪರಿಚಯಿಸಿದ್ದಾರೆ. A one star power plus ಅನ್ನುವಂಥ ಅಡಿಬರಹದಲ್ಲಿ ಈ ಬೈಕ್ ಮಾರುಕಟ್ಟೆಯಲ್ಲಿ ಗ್ರಾಹಕರಿಗೆ ಸಿಗತ್ತೆ. ನಿಮ್ಮ ನಿತ್ಯದ ಓಡಾಟಕ್ಕೆ ಸಹಕಾರಿಯಾಗಲಿದೆ. ಅಲ್ಲದೆ ಕೇವಲ ಕೇವಲ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಸ್ಕೂಟರ್ ಗ್ರಾಹಕರಿಗೆ ದೊರೆಯಲಿದೆ. ಈಗಾಗಲೇ ಬುಕ್ಕಿಂಗ್ ಲಭ್ಯವಿದೆ, ಬುಕ್ ಮಾಡ್ಕೊಳ್ಬಹುದು.
A one star power plus ಅನ್ನೋದು ಇವತ್ತು ರಾಜ್ಯಾದ್ಯಂತ ಬಡ ಕುಟುಂಬಗಳಲ್ಲಿ ಪ್ರತಿಯೊಬ್ಬರಿಗೂ, ಪ್ರತಿಯೊಂದು ಮನೆಗೂ ಕೂಡ A one star power plus ತಲುಪುವಂಥ ನಿಟ್ಟಿನಲ್ಲಿ, ಯಾಕಂತ ಹೇಳಿದ್ರೆ ಇವತ್ತು ನೋಡ್ಬೋದು, ಆ, ಬಹಳಷ್ಟು ಸ್ಕೂಲ್ಗೆ ಮಕ್ಳಿಗೆ ಬಿಡ್ತಾರೆ, ಆಮೇಲೆ ತರಕಾರಿ ತರಕಂತ ಬಹಳಷ್ಟು ಕೆಲಸಗಳಿಗೆ ಐದು ಕಿಲೋಮೀಟ್ರ್, ಹತ್ತು ಕಿಲೋಮೀಟ್ರ್, ಇಪ್ಪತ್ತು ಕಿಲೋಮೀಟ್ರ್, ಮೂವತ್ತು ಕಿಲೋಮೀಟ್ರ್ ಒಳಗಡೆ ಓಡಾಡುವಂಥ ಆ, ಗ್ರಾಹಕರಿಗೆ, ಆಮೇಲೆ ಆ, ನಮ್ಮ ರಾಜ್ಯದ ಬಡ ಕುಟುಂಬದ ಮನೆಗಳಿಗೆ ಪ್ರತಿಯೊಂದು ಮನೆ ಮನೆಗೂ ಕೂಡ ಇ ವಿ ಸ್ಕೂಟರ್ ಆಗಬೇಕು ಅಂತ ಹೇಳಿ A one star power plus ಅನ್ನೋ ಈ ಸ್ಕೂಟ್ರನ್ನು ನಾವು ಲಾಂಚ್ ಮಾಡಿರುವಂಥದ್ದು. ಆಮೇಲೆ ಪ್ರತಿಯೊಂದು ಬಡ ಕುಟುಂಬದಲ್ಲಿ ಬಹಳಷ್ಟು ಜನಗಳಿಗೆ ಇ ವಿ ತಗೋಬೇಕು ಅಂತ ಆಸೆ ಇರುತ್ತೆ. ಆದರೆ ಒಂದು ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ ರೂಪಾಯಿ ಗಂಟನೂ ಕೂಡ ಅದರ ಬೆಲೆ ಇದೆ. ಆಮೇಲೆ ಆ ಬೆಲೆ ಕೂಡ ಕಮ್ಮಿನೂ ಆಗಲ್ಲ, ಅದ್ರ ಬ- ಮೇಲೆ ಜಿ ಎಸ್ ಟಿ, ಆಮೇಲೆ ಬ್ಯಾಟ್ರಿಗಳ ಮೇಲೆ ಜಿ ಎಸ್ ಟಿ. ಹಾಗಾಗಿ ನಮ್ಮ ಒಂದು ಆ ನಿಟ್ಟಿನಲ್ಲಿ ನೋಡಿಕೊಂಡು ಪ್ರತಿಯೊಬ್ಬರಿಗೂ ಕೂಡ ಮನೆ ಮನೆಗೆ ಇ ವಿ ಸೇರಬೇಕು ಅಂತ ಹೇಳಿ ಪ್ರತಿಯೊಬ್ಬ ಆ, ಬಡ ಕುಟುಂಬದವರು ಕೂಡ ಅದನ್ನು ಖರೀದಿಸಬೇಕು. ಕಾಲೇಜ್ಗೆ ಹೋಗುವಂಥ ಹೆಣ್ಮಕ್ಳಿಗೆ ಅನುಕೂಲ ಆಗಬೇಕು. ಆಮೇಲೆ ಮನೇಲಿರುವಂಥ ಆ, ಮಹಿಳೆಯರು ಮಕ್ಕಳಿಗೆ ಸ್ಕೂಲ್ಗೆ ಬಿಡುವಂಥವ್ರಿಗೆ ಅಂಥವ್ರಿಗೆಲ್ಲ ಅನುಕೂಲ ಆಗಬೇಕು ಅಂತ ಹೇಳಿ A one star power plus ಅನ್ನೋದು ಲಾಂಚ್ ಮಾಡಿರುವಂಥದ್ದು. ಈ A one star power plus ಮೂರು ವರ್ಷ ಗ್ಯಾರಂಟಿನೂ ಕೂಡ ಇದೆ. ಇದರಲ್ಲಿ ಯಾವುದೇ ರೀತಿಯ ನಿಮಗೆ ಸಮಸ್ಯೆ ಇದ್ದರೆ A one star power plus ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅದ್ರ ಮುಖಾಂತರ ಒಂದು ಕಂಪ್ಲೇಂಟ್ ರೈಸ್ ಮಾಡಿದ್ರು ಕೂಡ ಅದನ್ನು ಕೇವಲ ಫೋರ್ ಅವರ್ಸಲ್ಲಿ ಬಗೆಹರಿಸುವಂಥ ಕೆಲಸ ಆಗ್ತದೆ. ಪ್ರತಿ ನೀವಿರೋ ಕಡೆ ಅಂತ ನೀವಿರೋ ಕಡೆನೇ ಅದು ಸರ್ವಿಸು ಕೂಡ ಆಗುವಂಥದ್ದು. ಸೊ ಹಾಗಾಗಿ A one star power plus ಕೇವಲ ನಿಮಗೆ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಕೊಡುವಂಥ ಉದ್ದೇಶ ಏನಂತ ಹೇಳಿದ್ರೆ, ರಾಜ್ಯದ ಜನಗಳಿಗೆ ಪ್ರತಿಯೊಬ್ಬರೂ ಕೂಡ ಅದನ್ನು ಖರೀದಿಸಬೇಕು ಅಂತ ಹೇಳಿ.